ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲರೂ ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡ್ತಿರೋದು ನೋಡಿ ನನಗಂತೂ ತುಂಬಾ ಖುಷಿಯಾಗಿದೆ. ಹೀಗೆ ಸಪೋರ್ಟ್ ಮಾಡ್ತಾರಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಹಳ್ಳೀಲಿ ಇರೋದ್ರಿಂದ ಎಲ್ಲರ ಮನೇಲೂ ಹಸು ಕರು ಎಲ್ಲ ಇದ್ದೇ ಇರುತ್ತೆ ಅಲ್ವಾ? ಹಾಗೆ ನಮ್ಮ ಮನೇಲೂ ಒಂದು 2-3 ಹಸು ಇದೆ. ಅದು ಇವಾಗ ಒಂದು 10 ಡೇಸ್ ಬ್ಯಾಕ್ ಒಂದು ಕರು ಹಾಕಿತ್ತು. ಅದ್ರಲ್ಲಿ ಸ್ಟಾರ್ಟಿಂಗ್ ಸಿಗುವಂಥ ಹಾಲನ್ನ ನಾವು ಯಾವುದೇ ನಮ್ಮ ಡೈಲಿ ಪರ್ಪಸ್ಗೆ ಅಂದರೆ ಕಾಫಿ, ಟೀ, ಮೊಸರು, ಮಜ್ಜಿಗೆ ಇದು ಯಾವುದಕ್ಕೂ ಯೂಸ್ ಮಾಡೋಕ್ಕಾಗಲ್ಲ. ಅದನ್ನು ಗಿಣ್ಣನ ನಾವು ಮಾಡ್ಕೊಳ್ತೀವಿ. ಆ್ಯಕ್ಚುಲಿ ಮಾರ್ನಿಂಗ್ ಕೂಡ ನಮ್ಮ ಅತ್ತೆ ಗಿಣ್ಣನ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಇನ್ನೂ ಕೂಡ ತಿಂದಿಲ್ಲ ನಾನು. ವೀಡಿಯೋಸ್ಗೋಸ್ಕರ ಸ್ವಲ್ಪ ವೀಡಿಯೋ ಮಾಡ್ಕೋಬೇಕು ಅನ್ನೋದಕ್ಕೋಸ್ಕರ ತಿಂದಿಲ್ಲ ಅಷ್ಟೇನೆ. ಆಮೇಲೆ ವಿಡಿಯೋ ಎಲ್ಲ ಆದಮೇಲೆ ತಿನ್ನಬೇಕು. ಆಲ್ರೆಡಿ 10 ಡೇಸ್ ಆಗಿದೆ ಕರು ಹಾಕಿ. ಇವಾಗ ಸಿಗುವಂಥ ಹಾಲನ್ನ ನಾವು ನಮ್ಮ ಡೈಲಿ ಪರ್ಪಸ್ಗೆ ಯೂಸ್ ಮಾಡ್ಕೊಳ್ತಿದ್ವಿ. ಅದಕ್ಕೆ ಫಸ್ಟ್ ಅದರಲ್ಲಿ ನಾನು ಪನ್ನೀರ್ನ ಮಾಡ್ಕೊಬಿಡೋಣ ಅಂತಂತ ಅಂದ್ಕೊಂಡಿದ್ದೀನಿ. ನಾವು ಎಲ್ಲ ಎಷ್ಟೊಂದು ಹೊರಗಡೆಯಿಂದ ನಾವು ಪನ್ನೀರ್ನ ತರ್ತೀವಿ. ಒಂದು ಚಿಕ್ಕ ಚಿಕ್ಕ ಇಷ್ಟೇ ಇಷ್ಟೇ ಎಷ್ಟಿರುತ್ತೆ ಅಷ್ಟಷ್ಟಕ್ಕೆಲ್ಲ ನಾವು ಒಂದು 100 ಗ್ರಾಮ್ಸ್ 50 ಗ್ರಾಮ್ಸ್ಗೆಲ್ಲ 100 ರುಪೀಸ್ 150 ರುಪೀಸ್ ಈ ಥರ ಎಲ್ಲ ಪೇ ಮಾಡಿರ್ತೀವಿ. ಬಟ್ ಒನ್ ಟೈಮ್ ಅದೆಲ್ಲ ಫಿನಿಶ್ ಆಗಿಬಿಟ್ಟಿರುತ್ತೆ. ಮತ್ತು ಇನ್ನೊಂದು ಟೈಮ್ ಮಾಡಬೇಕಂದ್ರೆ ಮತ್ತೆ ಇನ್ನೊಂದು ಸಲ ಹೋಗಿ ಪರ್ಚೇಸ್ ಮಾಡಬೇಕು. ಅದು ಕೂಡ ನಮ್ಮ ಬಾಡಿಗೆ ಅನ್ಹೆಲ್ದಿ ಕೂಡ ಇರುತ್ತೆ. ಯಾಕಂದರೆ ಇವಾಗ ಹೊರಗಡೆ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ ಅಂತಂದರೆ ಅದು ನಮ್ಮ ಬಾಡಿಗೆ ಯಾವತ್ತೂ ಒಳ್ಳೇದು ಅನ್ನೋದೇನು ಇರಲ್ಲ ಅಲ್ವಾ? ಒಂದು 50% ಕೆಟ್ಟದಿರುತ್ತೆ, ಒಂದು 50% ಒಳ್ಳೇದಿರುತ್ತೆ. ನಾವೇ ಡೈಲಿ ನಮ್ಮ ಹತ್ರ ಏನಾದ್ರು ಹಾಲಿತ್ತು ಅಂತಂದರೆ, ಇಲ್ಲಾಂದರೆ ಬೇಕಾದ್ರೆ ಇವಾಗ 100 ರುಪೀಸ್ಗೆ ನಾವು 100 ಗ್ರಾಮ್ಸ್ನ ಪರ್ಚೇಸ್ ಮಾಡ್ತೀವಿ ಅಂತಂದರೆ 100 ರುಪೀಸ್ಗೆ ಎಷ್ಟು ನಮಗೆ ಹೊರಗಡೆ ಹಾಲು ಸಿಗುತ್ತೆ ಅಲ್ವಾ, ನಂದಿನಿ ಪ್ಯಾಕೆಟ್ ಹಾಲು. ಅದರಿಂದನೂ ಕೂಡ ನಾವು ಪನ್ನೀರ್ನ ಮಾಡ್ಕೋಬೋದು ಮನೇಲೇನೆ. ತುಂಬ ನಮ್ಮ ಹೆಲ್ತ್ಗೆ ಒಳ್ಳೇದು ಕೂಡ ಇರುತ್ತೆ ಅಲ್ವಾ, ನಾವು ಮನೇಲೇ ಪನ್ನೀರ್ನ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ನಮ್ಮನೇಲೂ ಕೂಡ ಪನ್ನೀರ್ ಖಾಲಿಯಾಗಿತ್ತು. ನಮ್ಮನೇಲಿ ಎಲ್ಲರೂ ಪನ್ನೀರ್ನ ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ನಾನೇ ಮನೇಲಿ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ಈ ವಿಡಿಯೋ ನಿಮಗೂ ಕೂಡ ಹೆಲ್ಪ್ ಆಗ್ಬೋದೇನೋ ಅಂತ ಅಂದ್ಬಿಟ್ಟು ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡೆ. ತುಂಬ ವಿಡಿಯೋನ ಡ್ರ್ಯಾಗ್ ಮಾಡೋದು ಬೇಡ ಅಲ್ವಾ, ಬೇಗ ಬೇಗ ಸ್ಟಾರ್ಟ್ ಮಾಡಿಬಿಡೋಣ. ಇದರಲ್ಲಿ ಒಂದು 3ರಿಂದ 3.5 ಲೀಟ್ರಷ್ಟು ಹಾಲಿದೆ. ಇದು ಫುಲ್ ಕಂಪ್ಲೀಟ್ ಪನ್ನೀರ್ ಮಾಡ್ಕೋಬೇಕು ಅಂತಾನೆ ಇಟ್ಟಿದ್ದೆ ನಾನು. ಹೊರಗಡೆಯಿಂದ ತಂದಿದ್ರೆ ಇಷ್ಟೆಲ್ಲ ತರ್ತಿದ್ನೋ ಇಲ್ವೋ ಗೊತ್ತಿಲ್ಲ. ಮನೇಲೆ ನಮ್ಮ ಮನೇಲೆ ಹಸು ಇರೋದ್ರಿಂದ ಮಾಡ್ಕೋಬೋದಲ್ಲ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಿದ್ದೀನಿ. ಫಸ್ಟ್ ಇದನ್ನ ಹಾಲು ಉಕ್ಕು ಬರೋವರೆಗೂ ಚೆನ್ನಾಗಿ ಕಾಯಿಸ್ಬೇಕು. ಹಾಲು ಉಕ್ಕು ಬಂದಾದ್ಮೇಲೆ ನಾವು ಬೇರೆ ಪ್ರೋಸೆಸ್ ಮಾಡ್ಕೋಬೇಕು. ಫಸ್ಟ್ ಇದನ್ನ ಚೆನ್ನಾಗಿ ಕಾಯಿಸ್ಕೋಬೇಕು ಹಾಲು ಉಕ್ಕು ಬರೋವರೆಗೂ. ಇವಾಗ ಅಲ್ಲಿ ಹಾಲನ್ನ ನಾನು ಕಾಯಕ್ಕೆ ಇಟ್ಟಿದ್ದೀನಿ. ಅದೀಗ ಅಲ್ಲಿ ಒಂದು 3 ಲೀಟ್ರಷ್ಟು ಹಾಲು ಇರ್ಬೋದು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ಒಂದು 3 ನಿಂಬೆಹಣ್ಣ ನಾವು ಇದರಿಂದ ರಸ ತಗೋಬೇಕು. ಫಸ್ಟು ಹಾಗೆ ಶೋಧಿಸ್ಕೋಬೇಕು, ಯಾಕಂದ್ರೆ ಇದರಲ್ಲಿ ಬೀಜ ಮತ್ತು ಅದ್ರ ಪಲ್ಪೆಲ್ಲ ಇರುತ್ತಲ್ಲ, ಅದನ್ನ ನೀಟಾಗಿ ಶೋಧಿಸ್ಕೊಂಡು ಜಸ್ಟ್ ಒಂದು ಪ್ಯೂರ್ ರಸನ ನಾವು ತಗೋಬೇಕಾಗುತ್ತೆ. ಇದು ಚೆನ್ನಾಗಿ ಕುದ್ದು ಉಕ್ಕು ಬರೋ ಟೈಮಲ್ಲಿ ನಾವು ಇದರ ರಸನ ಅದಕ್ಕೆ ಸ್ವಲ್ಪ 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 ಹಾಕೊಳ್ತಾ ಬರಬೇಕಾಗುತ್ತೆ.
ತಗೊಂಡ್ಮೇಲೆ ನಾವು ಇದನ್ನು ನೀಟಾಗಿ ಶೋಧಿಸ್ಕೋಬೇಕಾಗುತ್ತೆ. ಆವಾಗಲೇ ಹೇಳ್ದಂಗೆ ಇದರಲ್ಲಿ ಬೀಜ ಮತ್ತು ಅದರ ಪಲ್ಪ್ ಎಲ್ಲ ಇರುತ್ತೆ ಅಲ್ವಾ, ಅದಕ್ಕೆ ನಮಗೆ ಪ್ಯೂರಾಗಿರುವಂಥ ಒಂದು ನಿಂಬೆಹಣ್ಣಿನ ರಸ ಬೇಕು. ಅದ್ರ ಪಲ್ಪ್ ಎಲ್ಲ ಸಿಕ್ಕಿದೆ ನಮಗೆ. ಇದೆಲ್ಲ ವೇಸ್ಟೇಜು, ನಮಗೆ ಬೇಕಾಗಿರುವಂಥದ್ದು ಮಾತ್ರ ಈ ನಿಂಬೆಹಣ್ಣಿನ ರಸ ಅಷ್ಟೇ. ಇವಾಗ ನಿಂಬೆಹಣ್ಣಿನ ರಸ ಎಲ್ಲನೂ ನೀಟಾಗಿ ಶೋಧಿಸಿ ಇಟ್ಕೊಂಡಿದ್ದೀನಿ. ಇನ್ನೂ ಹಾಲು ಕೂಡ ಕಾಯ್ತಾ ಇದೆ, ಯಾಕಂದರೆ ತುಂಬ ಜಾಸ್ತಿ ಇದೆಯಲ್ಲ, ಅದಕ್ಕೋಸ್ಕರ ಸ್ವಲ್ಪ ಟೈಮ್ ತೊಗೊಳುತ್ತೆ ಹಾಲು ಕಾಯೋಕ್ಕೆ. ಹಾಗೆ ನೀವು ಇಷ್ಟೊಂದೆಲ್ಲ ಸಪೋರ್ಟ್ ಮಾಡ್ತಿರೋದು ನೋಡಿ ನನಗೆ ತುಂಬಾ ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ನಾನು ಇಲ್ಲಿವರೆಗೂ ಜಸ್ಟ್ ಒಂದು ಮಿನಿ ಲಾಗ್ಸ್ನ ಮಾತ್ರ ಅಪ್ಲೋಡ್ ಮಾಡ್ತಾ ಬರ್ತಿದ್ದೆ. ಈಗ ಒಂದು 2 ಡೇಸ್ 3 ಡೇಸಿಂದ ನಾನು ನನ್ನ ಲೆಂತಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಬರ್ತಾ ಇದ್ದೀನಿ. ನಾನು ಅದರಲ್ಲಿ ನನ್ನ ಫಸ್ಟ್ ಲಾಗ್ ಅಂತ ಒಂದು ಇಂಟ್ರೊಡಕ್ಷನ್ ವೀಡಿಯೋ ಹಾಕಿದ್ದೆ. ನನ್ನ ಒಂದು ಕಿರು ಪರಿಚಯನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೆ. ಆ ವಿಡಿಯೋಗೆ ಸಿಕ್ಕಿರೋಂಥ ರೆಸ್ಪಾನ್ಸ್ ನೋಡಿ ನನಗೆ ತುಂಬಾ ಖುಷಿ ಆಯಿತು. ಕಮ್ಮಿ ರೆಸ್ಪಾನ್ಸ್ ಇರ್ಬೋದು, ಬಟ್ ಅದಷ್ಟು ಜನ ಫ್ರೀ ಮಾಡ್ಕೊಂಡು ಆ ವಿಡಿಯೋನ ನೋಡಿ ಅಲ್ಲೊಂದು ಕಮೆಂಟ್ ಮಾಡಿ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾತಾಡಿದ್ದೀರಾ, ಚೆನ್ನಾಗಿ ಹೇಳಿದ್ದೀರಾ ಅನ್ನೋದು ನೋಡಿ ತುಂಬಾ ಖುಷಿಯಾಗಿದೆ. ಯಾರ್ಯಾರು ಆ ವಿಡಿಯೋನ ಇನ್ನೂ ನೋಡಿಲ್ಲ, ಇಲ್ಲಿ ನಾನು ಐಕಾನಲ್ಲಿ ಹಾಕಿರ್ತೀನಿ, ಹೋಗಿ ಒಂದ್ಸಲ ಚೆಕ್ ಮಾಡಿ ಅಂತ ಕೂಡ ಹೇಳ್ತೀನಿ. ಈ ಹಾಲಿದೆಯಲ್ಲ, ಇದು ಕೆನೆ ಕಟ್ಟಬಾರ್ದು. ಕೆನೆ ಕಟ್ಟಿದ್ರೆ ಪನ್ನೀರ್ ಚೆನ್ನಾಗಿ ಬರಲ್ಲ. ಅದಕ್ಕೆ ಕೆನೆ ಕಟ್ತಿರೋ ರೀತಿ ಅವಾಗವಾಗ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಇವಾಗ ನೋಡಿ, ಹಾಲು ತುಂಬಾ ಚೆನ್ನಾಗಿ ಕಾದು ಹುಕ್ ಬರ್ತಾ ಇದೆ, ಕುದೀತಾರೆ ನೀವೇ ನೋಡ್ತಾ ಇದ್ದೀರಲ್ವ. ಇವಾಗ ನಿಂಬೆಹಣ್ಣು ರಸನ ಆ್ಯಡ್ ಮಾಡ್ಕೋಬೇಕು. ನಿಂಬೆಹಣ್ಣು ರಸ ಅಂತಂದರೆ ಒಂದೇ ಸಲ ನಾವು ಎಲ್ಲನೂ ಹಾಕೋಬಾರ್ದು, ಒಂದೊಂದು ಸ್ವಲ್ಪ ಒಂದೊಂದು ಸ್ವಲ್ಪ ಒಂದು 2-3 ಸಲ ನಾವು ಹಾಕೋಬೇಕಾಗುತ್ತೆ. ಫಸ್ಟ್ ನಾನು ಇವಾಗ ಒಂದು ಸ್ವಲ್ಪ ಹಾಕ್ತೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಇವಾಗ ಸ್ವಲ್ಪ ಸ್ವಲ್ಪ ಹೊಡಿತಾ ಇದೆ ಹಾಲು. ಇವಾಗ ಇನ್ನೊಂದು ಸ್ವಲ್ಪ ನಿಂಬೆಹಣ್ಣು ರಸನ ಮಿಕ್ಸ್ ಮಾಡ್ಕೋತೀನಿ. ಹೇಳಿದ್ನಲ್ಲ, ಒಂದೇ ಸಲ ಮಿಕ್ಸ್ ಮಾಡ್ಕೋಬಾರ್ದು, ಒಂದು 2ರಿಂದ ಒಂದು 3 ಸಲ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಕೈ ಬಿಡದೆ ಹಿಂಗೆ ಹಾಲನ್ನ ಒಡಿಸ್ಕೋಬೇಕು. ಇವಾಗ ಉಳಿದಿರುವಂತಹ ನಿಂಬೆಹಣ್ಣು ರಸನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಹಾಲು ಆಲ್ರೆಡಿ ಒಡೆದಿದೆ. ಇವಾಗ ಇನ್ನೂ ಒಂದು ಸ್ವಲ್ಪ ನೀಟಾಗಿ ಹೊಡೆಯುತ್ತೆ, ಅದ್ರ ನೀರು ಬಿಡುತ್ತೆ ನೀಟಾಗಿ. ಚೆನ್ನಾಗಿ ಕೈ ಬಿಡದೇನೆ ಒಂದು 2 ನಿಮಿಷ ಹಾಗೇ ಅದನ್ನು ತಿರುಗಿಸ್ಕೊತಾ ಇರಬೇಕು. ಇಲ್ಲಿ ನೋಡಿ, ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಹಾಲು ಎಷ್ಟು ಚೆನ್ನಾಗಿ ಒಡೆದಿದೆ ಅಂತ. ಇವಾಗ ಇದು ನೀರು ಸಪ್ರೇಟ್ ಆಗಿದೆ, ನಮಗೆ ಬೇಕಾಗಿರುವಂತಹ ಪನ್ನೀರ್ ನಮಗೆ ಸಿಕ್ಕಿದೆ. ಇಷ್ಟು ಚೆನ್ನಾಗಿ ಒಡೆದ್ರೆ ಸಾಕು. ಇವಾಗ ಸಪ್ರೇಟ್ ಆಗಿರುವಂತಹ ಪನ್ನೀರನ್ನ ನಾವು ಸೋಸ್ಕೊಳ್ಳೋಕ್ಕೋಸ್ಕರ ಒಂದು ಪಾತ್ರೆನ ಇಟ್ಟು ಅದ್ರ ಮೇಲೆ ನಾನು ಒಂದು ಚೆನ್ನಾಗಿರುವಂತಹ ಬಟ್ಟೆನ ಹಾಕೊಳ್ತಿದ್ದೀನಿ. ಸೋಸ್ಕೋಬೇಕಾದ್ರೆ ಸ್ವಲ್ಪ ನಿಧಾನವಾಗಿ ಸೋಸ್ಕೊಳ್ಳಿ, ಯಾಕಂದರೆ ಅದು ತುಂಬಾ ಬಿಸಿ ಇರುತ್ತೆ ಅಲ್ವಾ. ನೋಡಿ, ನಮಗೆ ಎಷ್ಟು ಚೆನ್ನಾಗಿ ಪನ್ನೀರ್ ಬಂದಿದೆ ಅಂತ ಅಂದ್ಬಿಟ್ಟು.
ಇದನ್ನು ನೀಟಾಗಿ ಸೋಸ್ಕೋಬೇಕು. ಅದರಲ್ಲಿ ಇರುವಂತಹ ಎಕ್ಸ್ಟ್ರಾ ನೀರೆಲ್ಲ ಹೋಗೋಕ್ಕೋಸ್ಕರ ಬಟ್ಟೆಯನ್ನು ನೀಟಾಗಿ ಮುದ್ರಬೇಕು. ಇದರಲ್ಲಿರುವಂತಹ ನೀರೆಲ್ಲ ಹೋದ್ಮೇಲೆ ನಾವು ಒಂದು 2-3 ಸಲ ನಾರ್ಮಲ್ ವಾಟರ್ನ ಅದಕ್ಕೆ ಹಾಕಬೇಕಾಗುತ್ತೆ. ಯಾಕಂದರೆ ನಾವು ಅದಕ್ಕೆ ನಿಂಬೆಹಣ್ಣು ಹುಳಿನ ಹಾಕಿರ್ತೀವಿ ಅಲ್ವಾ, ಪನ್ನೀರ್ ಕೂಡ ಸ್ವಲ್ಪ ಹುಳಿ ಹುಳಿಯಾಗಿರುತ್ತೆ. ಒಂದು 2-3 ಸಲ ನಾರ್ಮಲ್ ವಾಟರ್ ಈ ಥರ ಹಾಕೋದ್ರಿಂದ ಅದರಲ್ಲಿರುವಂತಹ ಹುಳಿಯೆಲ್ಲ ಹೋಗಿ ನಮಗೆ ತುಂಬ ಚೆನ್ನಾಗಿರುವಂಥ ಪನ್ನೀರ್ ಸಿಗುತ್ತೆ. ಇವಾಗ ನಾನು ಒಂದು 2-3 ಸಲ ನೀರನ್ನು ಹಾಕಿ ಅದನ್ನು ಹಿಂಡ್ಕೊಂಡಿದ್ದೀನಿ. ಕೊನೆಯದಾಗಿ ನೀರನ್ನು ಹಾಕಿ ಅದನ್ನು ನೀಟಾಗಿ ಅದರಲ್ಲಿರುವಂಥ ನೀರೆಲ್ಲ ಹೋಗಬೇಕು, ಆ ರೀತಿ ಹಿಂಡಬೇಕು. ಸಿಕ್ಕಿರುವಂಥ ಪನ್ನೀರನ್ನ ಸೆಟ್ ಮಾಡೋಕ್ಕೋಸ್ಕರ ಅದ್ರ ಕೆಳಗಡೆ ಒಂದು ತಟ್ಟೆನ ಇಟ್ಕೊಂಡು ಅದನ್ನು ನೀಟಾಗಿ ಒಂದು ಶೇಪ್ ಕೊಟ್ಕೋತಿದ್ದೀನಿ. ಇಲ್ಲಾಂದರೆ ಅದು ತುಂಬ ಜಾಸ್ತಿ ದಪ್ಪ ದಪ್ಪ ಬಂದ್ಬಿಡುತ್ತೆ. ಈ ಥರ ನಾನು ಪ್ರೆಸ್ ಮಾಡಿ ಬಟ್ಟೆನ ಫೋಲ್ಡ್ ಮಾಡ್ತಿದ್ದೀನಲ್ಲ, ಈ ಥರ ಮಾಡಿಕೊಂಡ್ರೆ ಸಾಕು, ಪನ್ನೀರ್ ಒಂದು ನಾರ್ಮಲ್ ಸೈಜಲ್ಲಿರುತ್ತೆ ಅಂತಲೇ ಹೇಳ್ಬೋದು. ನಮಗೆ ಉಂಡೆ ರೀತಿ ಪನ್ನೀರ್ ಸಿಗಲ್ಲ, ಒಂದು ಬಾಕ್ಸ್ ಶೇಪಲ್ಲಿ ನಮಗೆ ಪನ್ನೀರ್ ಸಿಗುತ್ತೆ. ಇವಾಗ ಇದನ್ನು ಸೆಟ್ ಮಾಡೋಕ್ಕೋಸ್ಕರ ಅದ್ರ ಮೇಲೆ ಇನ್ನೊಂದು ತಟ್ಟೆನ ಇಟ್ಬಿಟ್ಟು ಅದ್ರ ಮೇಲೆ ವೆಯ್ಟ್ನ ಇಡ್ತಾ ಇದ್ದೀನಿ. ನೀವು ಬೇಕಾದ್ರೆ ಸ್ಟೋನ್ ಆ ಥರ ಎಲ್ಲ ಇಟ್ಕೋಬೋದು. ನಾನು ಅದು ಕಾಯಿಸಿದ ನೀರು ಇತ್ತಲ್ಲ, ಅದನ್ನೇ ಅದ್ರ ಮೇಲೆ ಇಟ್ಟಿದ್ದೀನಿ.
ಇವಾಗ ಪನ್ನೀರ್ ಸೆಟ್ ಆಗಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಪನ್ನೀರ್ನ ಇಟ್ಬಿಟ್ಟು ಅದ್ರ ಮೇಲೆ ಇದು ಅದು ಪನ್ನೀರ್ನ ಶೋಧಿಸಿದೀವಲ್ಲ, ಅದೇ ವಾಟರ್ನ ಇದ್ರ ಮೇಲೆ ನಾನು ವೆಯ್ಟ್ಗೆ ಅಂತ ಇಟ್ಟಿದ್ದೀನಿ. ಇದು ಮ್ಯಾಕ್ಸಿಮಮ್ ಅಂದ್ರೂ 1.5 an hour 2 hours set ಆಗಬೇಕು. ಆಮೇಲೆ ಅದು ಹೇಗೆ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ಇವಾಗ ಆಲ್ರೆಡಿ 2 ಅವರ್ಸ್ ನಾನು ಅದನ್ನು ಸೆಟ್ ಮಾಡಿ ಇಟ್ಟಿದ್ದೀನಿ. ನಾನು ಕೂಡ ಒಂದು ರೌಂಡ್ ನಿದ್ದೆ ಮಾಡಿ ಇವಾಗ ತಾನೇ ಎದ್ದೆ. ನೋಡೋಣ ಬನ್ನಿ ಹೇಗಾಗಿದೆ ಅಂತ. ಚೆನ್ನಾಗಿ ಬಂದಿದೆ, ಕಟ್ ಮಾಡಿ ನೋಡೋಣ.
ತುಂಬಾ ಸಾಫ್ಟಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಇವಾಗ ಕಟ್ ಮಾಡಿ ತೋರಿಸ್ತೀನಿ ನಿಮಗೆ ನಾನು. ನೋಡಿ ಎಷ್ಟು ಈಸಿಯಾಗಿ ಕಟ್ ಮಾಡ್ಬೋದು ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿಜವಾಗ್ಲೂ ತುಂಬಾ ಸಾಫ್ಟಾಗಿ ಬಂದಿದೆ ಅಂತಲೇ ಹೇಳ್ಬೋದು. ನಾವು ಹೊರಗಡೆ ತೊಗೊಂಡ್ರೂ ಕೂಡ ನಮಗೆ ಈ ಥರ ಪನ್ನೀರ್ ಸಿಗೋದಿಲ್ಲ. ನಾವು ಮನೇಲೇ ಮಾಡ್ಕೊಳ್ಳೋದ್ರಿಂದ ನಾವು ಇಷ್ಟು ಚೆನ್ನಾಗಿ ಪನ್ನೀರನ್ನ ಮಾಡ್ಕೋಬೋದು. ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾವು ಪನ್ನೀರನ್ನ ಕಟ್ ಮಾಡ್ಕೋಬೋದು. ನೋಡ್ತಿದ್ದೀರಲ್ಲ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಸಿಂಪಲಾಗಿ ಒಂದು 15 ನಿಮಿಷ ಟೈಮ್ ಕೊಟ್ಟು ನೀವೇ ಮನೇಲಿ ಪನ್ನೀರನ್ನ ಪ್ರಿಪೇರ್ ಮಾಡ್ಕೊಳ್ಳಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಮನೇಲೇ ಹೇಗೆ ಪನ್ನೀರ್ನ ರೆಡಿ ಮಾಡ್ಕೊಳ್ಳೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಂಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Thank you all.